ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ, ಆ ನೀನಿತ್ತ ಕಾಯ, ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನನದೆನ್ನಲಾರೆ. ಸಾರಂಗ ಮನಕೆ, ಆ ಸಾರಂಗ ಮನಕೆ ನೂರಾರು ಬಯಕೆ, ಮುಂದೆ ನಾ ಕಾಣೆನೆ, ಮುಂದಿಟ್ಟು ನಮಿಪೋರ ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಧನ್ಯವಾದಗಳು.
ಶಿರಬಾಗಿ ಶಿವನ ನಮಿಸುತ್ತಾ ನೀಡು ಶಿವ ಎಂಬ ಪ್ರಾರ್ಥನೆ ಗೀತೆಯನ್ನು ಸುಮಧುರವಾಗಿ ಪ್ರಾರ್ಥನೆಗೈದಿರುವಂತಹ ಚಂಚಲ ಚಿತ್ತವ ಶುದ್ಧಗೊಳಿಸಿದ ಸಹೋದರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ನಂತರದ ಘಟ್ಟ ಸ್ವಾಗತ. ಪ್ರೀತಿಯ ಗಂಗೆ ಹರಿಯುತ್ತಿರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ ಎದೆಯಾಳದ ಹೂದೋಟದಲ್ಲಿ, ಪ್ರೀತಿಯ ಹೂಗಳು ದಾರಿ ತೋರಲಿ ಕಗ್ಗತ್ತಲ ಕಾಡಿನಲ್ಲಿ, ಪರಿಮಳ ಪಾರಿವಾಳಗಳು ಪುಳಕದಲ್ಲಿ ಹಾರಲಿ ಭಯವೇ ಇಲ್ಲದ ಬಾನಿನಲ್ಲಿ, ಪ್ರೀತಿ ಬಾಂಧವ್ಯದ ಕೊಂಡಿಯಂತಾಗಲಿ ಎನ್ನುವ ಸಿದ್ದಯ್ಯ ಪುರಾಣಿಕರ ಕವನದ ಸಾಲುಗಳನ್ನು ಸ್ಮರಿಸುತ್ತಾ ಅತಿಥಿ ದೇವೋ ಭವ ಎನ್ನುವಂತೆ ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸುವುದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ಈ ಗೋಷ್ಠಿಗೆ ಉಪನ್ಯಾಸಕರಾಗಿ ಆಗಮಿಸಿದವರು ಸಂಸ್ಕಾರ ಸಂಸ್ಕೃತಿ ಉಳ್ಳವರು, ಪುರಸ್ಕಾರಕ್ಕೂ ಅರ್ಹರು, ಸರಳ ವ್ಯಕ್ತಿತ್ವವುಳ್ಳವರು. ಇಂಥವರನ್ನು ಸ್ವಾಗತಗೈಯುತ್ತಿರುವ ಸಹೋದರಿ ದಾರಿಯಿಂದ ದೂರವಿದ್ದರೂ ಹೃದಯದಿಂದ ಪ್ರೀತಿಯಿಂದ ಒಂದೇ ಗೂಡಿನಲ್ಲಿರುವ ಪ್ರೀತಿಯ ಹಕ್ಕಿಗಳು ಆಹಾರಕ್ಕಾಗಿ ದೂರ ಹೋದರೂ ಮತ್ತೆ ಕಷ್ಟ ಸುಖ ಹಂಚಿಕೊಳ್ಳಲು ಮತ್ತೆ ಮರಳಿ ಗೂಡಿನೆಡೆಗೆ ಎನ್ನುವಂತೆ ಮನಸ್ಸಿನಿಂದ ಹತ್ತಿರವಿರುವ ಆತ್ಮೀಯ ಸಹೋದರಿ ಶ್ರೀಮತಿ ಅಕ್ಕಮಹಾದೇವಿ ನಾಯ್ಕೋಡಿ ಶಿಕ್ಷಕಿಯರು. ಇವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ, ಸರ್ವರನ್ನು ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತಾ, Akkamahadevi, please speak to welcome.
ಎಲ್ಲರಿಗೂ ಶುಭ ಸಾಯಂಕಾಲದ ಶರಣು ಶರಣಾರ್ಥಿಗಳು. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅಂಧಕನ ಕೈಯ ನಂದಕ ಹಿಡಿದಡೆ ಮುಂದನಾರು ಕಾಬರು ಹೇಳಲೆ ಮರುಳೆ ತೊರೆಯಲದ್ದವನ ನೀಸಲರ್ಯದವ ತೆಗೆವ ತೆರೆನೆಂತೆಂದ ನಂಬಿಗ ಚೌಡಯ್ಯ. ತಮ್ಮ ನ್ಯಾಯ ನಿಷ್ಠುರ ಖಂಡಿತವಾದಿಗಳಾಗಿದ್ದ ತಮ್ಮ ವಚನಗಳಲ್ಲಿ ತೀಕ್ಷ್ಣತೆಯನ್ನು ವ್ಯಕ್ತಪಡಿಸಿದಂತಹ ಅಂಬಿಗರ ಚೌಡಯ್ಯನವರ ವಚನಗಳನ್ನು ಮನದಲ್ಲಿ ಸ್ಮರಿಸುತ್ತಾ, ಶಿವಾನುಭವ ಗೋಷ್ಠಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಿಕೇಶ್ವರ ತಾಲೂಕು.